ಕಟಕಟೆಯಲ್ಲಿ ಕಾಟೇರನ ಪರ ನಾಗೇಶ್ ವಾದ. ತನಿಖೆಯ ಎಡವಟ್ಟು ಬಿಚ್ಚಿಟ್ಟು ಕಟ್ಟುಕತೆ ಎಂದು ವಾದ. ಇಂದು ಮಧ್ಯಾಹ್ನ ಬೇಲ್ ಅರ್ಜಿ ವಿಚಾರಣೆ. ಸಿಎಂಗೆ ಜಾತಿ ಗಣತಿ ಅನುಷ್ಠಾನದ ಸಂಕಷ್ಟ. ಅಹಿಂದ ನಾಯಕರಿಂದ ವರದಿ ಜಾರಿಗೆ ಒತ್ತಡ. ಮೂಡ ಗದ್ದಲ ಡೈವರ್ಟ್ ಮಾಡೋಕೆ ವರದಿ ಅಸ್ತ್ರಾನ. ಲೋಕಾಯುಕ್ತದಿಂದ ಮೂಡ ತನಿಖೆ ಚುರುಕು. ಕೆಸರೆ ವಿಜಯನಗರದ 14 ಮೂಡ ನಿವೇಶನ ಮಹಜರು. ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ಶೋಧ. ಇಸ್ರೇಲ್ ಇರಾನ್ ನಡುವೆ ಕ್ಷಿಪಣಿ ಸಂಘರ್ಷ. ಇಸ್ರೇಲ್ನ ಸರ್ವನಾಶ ಎಂದು ಖಮೇನಿ ಶಪಥ. ಆಯಾತುಲ್ಲಾ ಅಲಿ ಖಮೇನಿ ನೇತೃತ್ವದಲ್ಲಿ ಪ್ರಾರ್ಥನೆ. ಟಿ20 ಮಹಿಳಾ ವಿಶ್ವಕಪ್ನ ಆರಂಭಿಕ ಪಂದ್ಯದಲ್ಲಿ ಭಾರತಕ್ಕೆ ಸೋಲು. ಟೀಂ ಇಂಡಿಯಾ ವಿರುದ್ಧ ನ್ಯೂಜಿಲೆಂಡ್ ಭರ್ಜರಿ ಗೆಲುವು. 58 ರನ್ಗಳ ಅಂತರದಿಂದ ಗೆದ್ದು ಬೀಗಿದ ಕಿವೀಸ್ ಪಡೆ.